ಹೇಳ್ತೀನಿ ಫ್ರೆಂಡ್ಸ್, ಆರಾಮ.
ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೆಂಗದಿರಿ? ಆರಾಮದಿರಿ ತಿಳ್ಕೊಂಡ್ರು ನಾವು ಕೂಡ ಆರಾಮದೀವಿ ನೋಡ್ರಿ. ನೋಡ್ರಿ ನನ್ನ ಪರಿಸ್ಥಿತಿ ನೋಡ್ರಿ ಹೆಂಗಾಗೈತಿ, ಕೂದಲದು ಎಲ್ಲ ಕೂದಲೆಲ್ಲ ಹೋಗ್ಯಾವ್ರಿ.
ತಲ್ಯಾಗ ಸೂಟ್ ಹೋಗ್ಯಾವ.
ಯಾಕಂದ್ರೆ ಇವತ್ತ ಜಮ್ಕಂಡಿ ಹೋಗಿದ್ ನೋಡ್ರಿ, ನಮ್ಮ ಚಿನ್ನೂನ ಕರ್ಕೊಂಬರಾಕ್ ಹೋಗಿನಿ. ಚಿನ್ನೂನ ಯಾಕೆ ಕರ್ಕೊಂಬರಾಕ್ ಹೋಗಿನಪ್ಪ ಅಂದ್ರೆ ನೋಡ್ರಿ, ತೋರಿಸ್ತೀನಿ ನಿಮಗೆ ಅಲ್ಲಿ ಕೂತಾನು. ಬರ್ರಿ, ಇವತ್ತಿನ ಲಾಗ್ನ್ಯಾಗ ಏನೈತಿ ಏನಿಲ್ಲ ಅನ್ನೋದನ್ನ ವಿಶೇಷವಾಗಿ ಏನೈತಿ ಅಂತ ನೋಡೋಣ ಬರ್ರಿ. ನೋಡ್ರಿ ಇಲ್ಲಿ ಯಂತ್ರ ಐತ್ರಿ, ಆ ಯಂತ್ರ ಮೇಲೆ ಏನಂತಿರ್ಲ ಸುನೀತಾ ಏನೈತಿ ಅರ್ಬಿ ಹೊಲಿತಾಳು. ಈ ಕಡೆ ಬಂದ್ರೆ ನೋಡ್ರಿ ನಮ್ಮ ಅಮೃತ ಕುಂತಾಳ ನೋಡ್ರಿ, ಇವತ್ತ ಸಾಲಿಗೆ ಹೋಗಿಲ್ಲ. ನಮ್ಮ ಸುನೀತಾ ಏನೈತ್ರಿ ಜೋಳ ಹಾಸನ ಮಾಡಾಕತ್ತಾಳ ನೋಡ್ರಿ. ಇಲ್ಲಿ ಜೋಳ ಅದ ನೋಡ್ರಿ, ಜೋಳ ಹಾಸನ ಮಾಡಾಕತ್ತಾಳ ಅಲ್ಲಿ ನಮ್ಮ ಅಲ್ಲಿ ಪೃಥ್ವಿರಾಜ್.
ಯಾಕೆ ಹೋಗಿಲ್ಲಮ್ಮ ಸಾಲಿಗೆ? ಸಾಲಿಗೆ ಯಾಕೆ ಹೋಗಿಲ್ಲ?
ಮನ್ಯಾಗಿದ್ದಿಲ್ಲ ಅವಾಗ ಕೇಳತ್ತ.
ಸಾಲಿ ಯಾಕೆ ಹೋಗಿಲ್ಲ ಹೇಳಿ?
ನೀನು ಜಗಳ ಯಾಕ್ ಬೇಕು?
ಎದ್ರ ಜಗಳ?
ಕೆದ್ರ ಜಗಳ ತಕೋದಂಗ್ ಗೊತ್ತು.
ಸಾಲಿಗೆ ಯಾಕೆ ಹೋಗಿದಂದ್ರ ಕೆದ್ರ ಜಗಳ ತಗದಂಗಾತ.
ಬಿಡಂದಕ್ಕಿಲ್ಲ ನೀನು.
ಏನದ?
ಹ್ಮ್.
ಏನ ಕಪಾಳ ಕೊಟ್ಟಾರ ನೀನ್ ಬಿಡಂದನ ಅಂತ ಹೇಳಿ ನನಗ್ ಬೇಸಕೇನ್ ಪಪ್ಪ ಕಡೆ ಏನಾಗೈತೆ?
ಆರಾಮಿದ್ದಿ ಆರಾಮಿದ್ದಿಲ್ಲ ಆರಾಮಿಲ್ಲ.
ಆರಾಮಿಲ್ಲ, ಜ್ವರ ಬಂದಿತ್ತು, ಏನಾಗೈತಿ ಹೇಳ ನಾನು.
ಜ್ವರ ಬಂದಿಲ್ಲ.
ನೀ ಸುಳ್ಳು ಹೇಳ್ಬೇಡ, ಹೋಮ್ವರ್ಕ್ ಮಾಡಿದ್ದಿಲ್ಲ ಅದ್ರಗೋಸ್ಕರ ಬಿಟ್ಟಿದಿ.
ಹಾ, ಅಮ್ಮ ಯಾಕೆ ಮಾಡಿದಿಲ್ಲತ್ತ?
ಮುಂಜಾನೆ ಮತ್ತೆ ಹೋಮ್ವರ್ಕ್ ಮಾಡ್ಕೊತ ಕೂತಿದ್ದೆ.
ಗಂಟನೆ ಕೆಮಾತಿ ಇದನ್ನ ಆಕತಿ ಅಂತ ಹೇಳಿನಿಲ್ಲ ನಿಮ್ಗ?
ಏನಕತ್ತೆ?
ತೋರ್ಸ್ಕೊಂಬತ್ ಮತ್ ಹೇಳ್ತಾಳ ಮತ್ತ ಅಲ್ಲಿ ಏನ್ ಹೇಳ್ದಿ?
ಏನ?
ಬಾಳ ಇದನ್ನ ಆಗತೈತ್ ನನಗೂ ಹೇಳತ್ತ ಆತ.
ಏನಂತ ಅದ ಅಂದಿ ಆಗ್ಲಾತತ್ ಪಪ್ಪ ಹೇಳಿಲ್ಲ ಮತ್ತೆ.
ಜಗಳ ತಕ್ಕೊ ಬರ್ನಿ ಬೇಕಾತ್ಲೆ.
ಏ ಜಗಳ ತಕೊಂಡ್ ಹೇಳ್ಬೇಕಾತ ನಿನ್ಗತೆ ಮಾಡ್ತಾರ ಎಲ್ಲಾರು.
ನೋಡ್ರಿ ಅಲ್ಲಿ ಪೃಥ್ವಿರಾಜನ ಕರ್ಕೊಂಬಂದ ನೋಡ್ರಿ, ಅಲ್ಲಿ ಕುಂತಾನ ನೋಡ್ರಿ. ಯಾಕಪ್ಪ ಅಂದ್ರೆ ಅವಂಗ ನಿನ್ನೆ ಹಾಸ್ಟೆಲ್ದಾಗ ವಾರ್ಡನ್ ಸರ್ ಏನಂತಿರ್ಲ ಫೋನ್ ಹಚ್ಚಿದ್ರು. ಸ್ವಲ್ಪ ಏನಂತಾರೆ ಅಲ್ಲಿ ಆಟ ಆಡೋ ಮುಂದೆ ಏನಂತಿರ್ಲ ಕಾಲ ಜ ಇದನ್ನಾಗೈತ್ರಿ, ಅದು ಬಿದ್ದಾನು ಬೀಳಾಟ್ಲಿ ಅಂತ್ರಿ, ಕಾಲ ಒಂದು ಸ್ವಲ್ಪ ಒಳ್ದೈತ್ರಿ, ಅದು ಒಳಾಂಟ್ಲೆ ನೋವು ಆಗೈತಿ.
ಕಾಲ
ಅದಕ್ಕೆ ಫೋನ್ ಹಚ್ಚಿದ್ರ, ಅದಕ್ಕೆ ಹೋಗಿ ಕರ್ಕೊಂಡ್ ಬಂದೀನಿ ನೋಡ್ರಿ ಅವಂಗ.
ಮರಾಗಾಯ್ ತಗೋಬಾರ್ದು, ಏನ್ ನೋಡ್ತಾವ.
ಏನು ಹುಟ್ಲಿ ಬಿಡ.
ಎಲ್ಲಿ ನೋವು ಆಗೈತಿ ತೋರ್ಸು.
ಹ್ಮ್
ಇಲ್ಲ ಐತಿ.
ಹಾಂ ನೋಡ್ರಿ ಅಲ್ಲಿ ಕಾಲಿಗೆ ಆಗೈತಿ ನೋಡ್ರಿ, ಅಲ್ಲಿ ಒಂದು ಸ್ವಲ್ಪ ಅಲ್ಲೇ ಹೊಳ್ದತ್ತಲ್ಲ ಹೊಳೆದೆ.
ಬಾತೈತಿ.
ಹ್ಮ್ ಸುಡ್ಲಾತತ್ರಿ ಕಾಲ ಸುಟ್ಟ ಆಡ್ಲಾತತಿ
ಹ್ಞೂ ಸೊ ಇದ್ದಾವು
ಬಾ.
ಇಳ್ದಾಮೈತು.
ಹೌದು, ಭಾಳ ಸ್ವಲ್ಪ ಇದು ಗೊತ್ತಾಗಿಲ್ಲ.
ಅದು ಒಂದು ಸ್ವಲ್ಪ ಬಾವು ಬಂದತ್ರಿ. ಇವತ್ತೇನು ಹೋಗೋದು ಆಗೋದಿಲ್ಲ ರೀ ದವಾಖಾನಿಗೆ, ನಾಳೆ ಹೋಗಿ ತೋರ್ಸ್ಕೊಂಡ್ ಬರ್ತೀನಿ ರೀ. ದವಾಖಾನಿಗೆ ಅಂತಾರೆ, ದವಾಖಾನೆ ಅಂದ್ರೆ ಏನು ರೀ, ದವಾಖಾನಿಗೆ ಹೋಗಂಗಿಲ್ಲ. ಇಲ್ಲಿ ಗೋಟೆದಾಗ ಒಬ್ಬರು ಶಾನ್ಯಾರ ಅದಾರ ರೀ. ಕಾಲು ಮುರಿದಿದ್ರಾಗಲಿ ಯಾವುದೋ ಆಗಿದ್ರು ಕುಣಿಸ್ತಾರೆ ರೀ ಅವ್ರು, ಚಲೋ ಅದಾರು. ಅವ್ರ ತಲೆ ಹೋಗಿ ತೋರಿಸ್ತೀನಿ ಅದನ್ನು ಏನಾಗೈತೆ ಅನ್ನೋದು ನೋಡಿ ಹೇಳ್ತಾರೆ ರೀ. ಅದನ್ನ ಏನಾಗಿದ್ರು ಕೂಡ ಕುಂಡಿಸಿ ಚಲೋ ತಂಗಿ ಔಷಧ ಕೊಡ್ತಾರು. ಆಗ ಒಂದು ನಾಲ್ಕು ದಿನದಾಗ ಆರಾಮ ಆಕೈತೆ ರೀ.
ನೀವು ಜಾಲ ಹೋಗಂತ ನಾಳೆ.
ಆ ಕಡೆ ಹೋಗು ಮುಂದೆ
ಯಾಕಂದ್ರೆ ನಾ ಬರಾಯಂಗ ಜಾಳಕ್ರಿ.
ಗೋಟೆಗೆ ಹೋಗಿ ಗೋಟೆಗೆ ಹೋಗಿ ಅವ್ನು ತೋರಿಸಿ ತಂದು ಬಿಟ್ಟು ಆ ಕಡೆ ಹೋಗು.
ಜಾಳಕ್ರಿ ಹೊಂಟ್ರ ನಡು ಹಾಡ್ಯಾಗ ಇಳ್ಕೊಂಡ್ ಬಂದ ಬಿಡ್ತನ.
ಯಾಕ?
ನಡು ಹಾದ್ಯಾಗ.
ಅಮ್ಮ ಹಾಡಾಡಕತ್ತಾಳ ನೋಡ್ರಿ ಇಲ್ಲಿ. ಅಮ್ಮ ಹಾಡಾಡುತ್ತೆ, ಯಾವ್ದು ಹಾಡಾತೇವ ಅಮ್ಮ?
ಇಲ್ಲ ಅದು ಚುಚುಮ ನಿಂಗೆ ಚುಚು ಚುಚುಮ.
ಇಲ್ಲಿ ನೋಡ್ರಿ ನಮ್ಮ ಬಾಬಾರು ಕೂತಾರ. ಜೋಳದಾಗ ನುಸಿ ಆಗ್ಯಾವ.
ಇದು ಐತದ ಅದು. ನುಷಿ ಆಗ್ಯಾವ್ರಿ ಅವು ಜೋಳಿಗೆ ಮಾಡಿ ಯಾವ್ದಾರ ಬಿಸಿಲಾಗ ಹಾಕ್ಬೇಕ ಅವು ಒಳಗಿನ ಜೋಳಿಗೆ.
ನಿನ್ನೆಷ್ಟು ಅದಾವ ತುತ್ತದಾಗ
ಹೊಸ ಜೋಳ ಬರ್ತಾವಲ್ಲ.
ಇದು ಚಪ್ ಚಪಾತಿ ಹಿಟ್ಟನ, ಚಪಾತಿ ಹಿಟ್ಟಿಲ್ಲ.
ಐತದ ಏನದ?
ಮತ್ತೆ ಇದ್ಯಾಕ?
ಜೋಳದ ತಾಯಿಗೆ ಆಗೈತತ್ತ.
ನೋಡಿ. ಹೊರಗಡೆ ನಾಲ್ಕೂವರೆ ಗಂಟೆ ಆಗೈತೆ ನೋಡ್ರಿ ಟೈಮಿಂಗ. ಸೂರ್ಯ ಕೂಡ ಏನೈತ್ರಿ ಆ ಕಡೆ ಹೋಗ್ಯಾನ ನೋಡ್ರಿ. ನೋಡಿ ಇಷ್ಟೊಂದು ಮೇವು ಮಾಡ್ಕೊಂಬಂದಾಳ್ರಿ ಇವತ್ತು ಸುನೀತಾ. ದ್ರಾಕ್ಷಿ ಒಳಗೆ ಏನೈತ್ರಲ್ಲ ಕಸ ತೆಗದ ಇಷ್ಟೆಲ್ಲ ಮೇವು ಮಾಡ್ಕೊಂಬಂದಾಳ ನೋಡ್ರಿ. ಎಮ್ಮುಗಳು ತಿಂದಾವ್ರಿ ಅಗದಿ ತಿಂದ್ಕಿಂದ ಅಗದಿ ಆರಾಮ್ ಮಕ್ಕೊಂದಾವು. ಅಲ್ಲಿ ಆಡುಗಳಿಗೆ ಮೇವು ಹಾಕ್ಯಾರ, ಅಗದಿ ಕುಂತು ತಿಂದಾವು. ಈ ಕಡೆ ಏನೈತ್ರಲ್ಲ ನಮ್ಮ ಅಮೃತ ಏನು ಮಾಡತ್ತಾಳ? ನಮ್ಮ ಅಮೃತ ನೋಡ್ರಿ ಅಲ್ಲಿ ತತ್ತಿ ಸುಲಿ ಹಾಕ್ತಾಳ.
ಸರಿ.
ತತ್ತಿ ಕುದಿ ಹಾಕಿದ್ರಿ ನಮ್ಮ
ಹಾ ರೀ.
ನೋಡ್ರಿ, ತತ್ತಿ ಕುದಿ ಹಾಕಿದ್ರತ್ತ ತತ್ತಿ.
ಎರಡ ಹುರಿಯಾಕ ಇಟ್ಟನ್ರಲ್ಲೇ.
ಹಾಂ
ಇದ ಎರಡ ಕುದಿಸ್ಲಕತ್ತೀನಿ ನೋಡಿ.
ನೋಡ್ರಿ ತತ್ತಿ ಕುದಿ ಹಾಕಿ ಯಾರ್ಯಾರಿಗೆ ಹಾಕಿರಿ? ನೀವು ಒಬ್ಬಕಿನ ತಿನ್ನಾಕಿ?
ಹಾ ರೀ.
ತನಗೆ ಒಬ್ಬಕ್ಕಿಗೆ ಏನೈತಿಲ್ಲ ತತ್ತಿ ಕುದಿ ಹಾಕ್ಯಾಳ್ರಿ.
ಚಂದ ಸುಲ್ಯಾರ್ರಿ.
ಸಾಕ ಸುಲಿ.
ಜವಾರಿ ಅದಾವಲ್ರಿ. ಬಾಬಾ ಇಲ್ಲಿ ಹೆಚ್ಚ ಚಂದ ಐತಿ
ಹ್ಞೂ
ಸರ್ ಅಂತ ಇದು ಕ್ಯೂಸ್ ಹೊಡ್ದಾರ.
ಕಲ್ಲು ತಗೊಂಡು ಕಲ್ಲ ತಗೊಂಡು ಜಜ್ಜಿ ಬಿಟ್ಟಪ್ಪ. ಹೋಗ
ಏನಾಯ್ತಾ?
ಹೊರಗೆ ಬಿಟ್ಟು
ಸಾಲ್ಯಾನ್ ಹೇಳತಾನ.
ಏನತ್ತ?
ಇಂದಾಗ ವಾರಸರೆಲ್ಲ ಊಟಕ್ಕಾದ್ರು ಅವಾಗ ಒಂದು ಲೈ
ಕಾಗಳ ಆಟ ಆಡ್ಕೊತ ಕುಂದಿರ್ತಾರ.
ಸರ್ ಕ್ಯೂಸ್ ಹೊಡ್ದಾರತ್ತ ಅಂತ.
ಕ್ಯೂಸ್ ಇಲ್ಲ ಕ್ಯೂಬ್
ಕ್ಯೂಬ್ ಗೊತ್ತೈತ್ ನಮಗೂ.
ಗೊತ್ತೈತಿ ಅಂದ್ರೆ ನೀ ಏನಂದೆ?
ನಿನ್ನಂಗ ಮಮ್ಮಿ.
ಚಜ್ಜಿ ಆಟ ಹಸ್ರು ಮಾಡ್ಬೇಕಲ್ಲ, ಚಜ್ಜಿ ತರಬೇಕು.
ಸಜ್ಜಿ ಹೊಸ ಮಾಡ್ಬೇಕು, ಸಜ್ಜಿ ತರ್ಬೇಕ್ರಿ ನಾ.
ಹ್ಞೂ ಸಂಕ್ರಾಂತಿಗೆ ಚಜ್ಜಿ ರೊಟ್ಟಿ ಎಲ್ಲ
ಹ್ಮ್.
ಹಾ, ಸಜ್ಜಿ ರೊಟ್ಟಿ ಸಿಗತ್ತಾರ ಮೊಸರ್ನ್ಯಾಗ.
ಮಿಕ್ಸ್ ಪಲ್ಯ.
ರೊಟ್ಟಿ ಪೂಜೆ ಮಾಡೋದು.
ತಿಂದಿಲ್ಲ ಆತಾರ.
ಹಾಂ
ಸಜ್ಜಿ ರೊಟ್ಟಿ
ಮಮ್ಮಿ ನಮ್ಮನೆ ಮ್ಯಾಗಿ
ರೊಟ್ಟಿ ಪೂಜೆ ಮಾಡೋದು.
ಮೊಸರ್ನ್ಯಾಗ ತಿಂದಿಲ್ಲ ಆತಾರಿ.
ಮಮ್ಮಿ ಮ್ಯಾಗಿ
ಚಜ್ಜಿ ರೊಟ್ಟಿ ಮೊಸರಿನ್ಯಾಗ ತಿನ್ಲ.
ಈ ಸಲ ರೊಟ್ಟಿ ಪೂಜೆ ಮಮ್ಮಿಗಳು ಕೊಡ್ರಿ. ಈ ಸಲ ರೊಟ್ಟಿ ಪೂಜೆ ಮಾಡಿದ್ ಒಂದ್.
ಮಮ್ಮಿಗಳು ಕೊಟ್ಟು ಬರು.
ಯಾರಿಗೆ ಬಾತ್ ಈ ಕಡೆ ಸಂಕ್ರಾಂತಿ ಇಲ್ಲೇ ಮಾಡಾಕ ಬರೋದು ಎಲ್ಲರೂ ಕೂಡಿ.
ಇಲ್ಲೇ ಮಾಡುದು ಇರ್ತೈತಿ.
ಹ್ಞೂ ಹ್ಞೂ
ನಾವ್ ರೊಟ್ಟಿ ಪೂಜೆ ಮಾಡಿದೈತ್ಲ, ಐದ್ ಮನಿಗೆ ಕುಡುದಿರ್ತೈತಿ, ಅದ ಪದ್ಧತಿ ಐತಿ ಅದು. ಅದಕ್ಕ ನಾವ್ ಹಂಗ ನಾವ್ ಕೊಟ್ಟು ಬರ್ದಿರ್ತೈತಿ.
ಹ್ಞೂ ಹ್ಞೂ ಹೋಗುನ ಕೊಟ್ಟು ಬರಾಕಂತ.
ಹ್ಮ್ ಹ್ಮ್
ಅದು ಫೋನ್ಯಾಗ ನಾವು ನಮಗೂ ಮಾಡಕ್ ಬರುತ್ತೆ ಮ್ಯಾಜಿಕ್.
ಪಾಪ
ಫೋನ್ ಕೊಡ್ರಿಲಿ, ಫೋನ್ ಹಚ್ತಾನ ರಾಮುಗ.
ಯಾಕ?
ಇದು ನಮ್ಮ ಮಮ್ಮಿಗೆ ಹಸ್ನ ಕೊಡ್ರಿ ನೋಡಿ, ಇದಂದ್ರ ಆಧಾರ್ ಕಾರ್ಡ್ ತಂದು ಕೊಡತ್ ಹೇಳ್ತನ ಕೊಡ್ರಿ. ಅದು ಬಿಡು, ಶಿರು ತರಾಕ ಹಸ್ನು, ಶಿರು ಕೊಟ್ಟು ಕಳ್ಸ್ಲಾಕ್ ಬರ್ತಿ.
ಬಾ ನಾವು.
ಆ ಬ್ಲೌಸ್ ನಂದ್ರ ಬ್ಲೌಸ್ ಹೊಲ್ಕೋತ್ನ, ಅದನ್ನ ಸುಮ್ಮನೆ ಇಟ್ಕೊಂಡ್ ಕುಡ್ದಾಗೈತಿ ಚೆನ್ನಾಗಿ.
ದಾದಾ ಕಡೆ
ಆರಾಮ ಕೇಳ ಮಗ, ಇವ ಮಗನ ಆಗಿಂದ ಕೊನೆ ಇರ್ತಾನೆ ಮಾಯ್.
ಇವತ್ತು ಬಂದೇನಿ.
ಆಗಿಂದ ಹಾಕಿ ಆಯ್ತು.
ಇಲ್ಲ, ಆರಾಮಿಲ್ಲ, ಕಾಲ್ ಹೊಳೈತಿ. ಅದು ನಿನ್ನೆ ಆಟ ಆಡತ್ತಿದ್ದೀವಿ.
ನೋಡ್ರಿ, ಅವ್ರ ಜಮ್ಕಣಿಂದ ಬಂದು ಕೂಡಲೇ ಏನ್ರಿ ಸಾವಳಿಗೆ ಆಯಿಗೆ ಫೋನ್ ಹಚ್ಚಾನ್ರವ.
ಹಾ, ಎಲ್ಲ ಒಂದು ಸಾವಿರ
ಫೋನ್ ಹಚ್ಚಿ ಮಾತಾಡಕತ್ತಾನು.
ಬಂದು ಕುಂತೀನಿ ಅಲ್ಲೇ ಮನ್ಯಾಗ.
ನಮ್ಮ ಅಮ್ಮ ಏನೈತಿ ತತ್ತಿ ಕುದಿ ಹಾಕಿದಳು, ತಾವಂತ ತಿಲ್ಲಾಕತ್ತಾಳು,
ನಾ
ಏನಿಲ್ಲ,
ಮತ್ತು ಮುತ್ಯಾಗ ಒಂದು ಕೊಟ್ಟಾಳ್ರಿ ತಿಲ್ಲಾಕ.
ನಾ ನಾ ಹೋಗಿ ಹತ್ತಿಕೊಂಬರ್ನು ಒಂದಿಟ ಐತಿ.
ಇಬ್ರು ಕೂಡಿ ತಿಲ್ಲಾಕತ್ತಾರ್ರಿ.
ನಾಳೆ ಹೋಗಿ ಚಿಕ್ಕೊಂಬರ ಗೊತ್ತೈತಿ.
ಹ್ಞೂ
ಅಲ್ಲಿ ಗೊಟ್ಟು ಮತ್ತ ಕೈ ಮುರ್ದಿದ್ದು, ಕಾಲ್ ಮುರ್ದಿದ್ದು, ಕಾಲ್ ಇದನ್ ಕುಂಡಸ್ತಾರಲ್ಲ ಗೋಟೆದಾಗ ಕುಂಡಸ್ತಾರಲ್ಲ. ಮತ್ತ ಮಾನ್ಯ ಇದನ್ನ ಚಿನ್ನಂದ ಮ ಕೈ ಮುರ್ದಾಗ ಮತ್ ಪಿಲ್ಲುಂದ್ ಕೈ ಮುರ್ದ ಅಲ್ಲೇ ಹೋಗಿದ್ವಿ ನಾವು.
ನನ್ನ ಕೈ ಮರ ಎಲ್ಲಿಗಿರಿ? ನನ್ನ ಕೈ ಮರ ಹೋಗಿ ಇದಕ್ಕೆ ಜಂಪ್ಕೊಂಡು ಹೋಗಿ ಪಟ್ಟ ಮರಿಯ.
ಚಿನ್ನೆ ಪಿಲ್ಲೆ ಅಂದಳು.
ಪಿಲ್ಲುಂದನ್ರಿ ಪಿಲ್ಯಂದ್ ಹೋಗಿದ್ದೀವ ನಾವ್.
ಹ್ಞೂ
ಅಲ್ಲಿ ಕುಂಡಿಸ್ತೇವ. ಒಟ್ಟ ಅವ್ರ ರೊಕ್ಕನ ಬಾ ತಗೊಳಂಗಿಲ್ಲ, ಬರೀ ಔಷಧ ಕೊಡ್ತಾನ. ಮೂರ್ ವಾರ ಹೋಗೋದಲ್ಲಿ.
ಮೂರು ವಾರ ಹೋಗುದು.
ಒಂದ್ ಸ್ವಲ್ಪ ಬಾತತಿ. ಹಾ, ಬಾತತಿ. ಎಲ್ಲೂ ಬಿಟ್ಟೈತಿ ಒಂದ್ ಸ್ವಲ್ಪ.
ಅಲ್ಲ, ಅಕ್ಕ ಅಷ್ಟೇ ಅಂದ ಬರತ್ತಿದ್ನಿ.
ನೋಡ್ರಿ, ಅವ್ರ ಆಯಿಗೆ ಫೋನ್ ಹಚ್ಚಿ ಮಾತಾಡ್
ಬರ್ರಿ, ಸಾಕಾತ್ ಬರ್ರಿ.
ನೋಡ್ರಿ, ಅವ್ರ ಅಣ್ಣ ಬರಾಕತ್ತಾನು. ಅಲ್ಲಿ ಬರತ್ತಾನ್ರಿ. ಸಾಲಿ ನಾಲ್ಕು ಗಂಟೆಗೆ ಸಾಲಿ ಬಿಡ್ತೈತ್ರಿ. ಅಲ್ಲಿಂದ ಬರ್ಬೇಕಾದ್ರೆ ಒಂದು ಅರ್ಧ ತಾಸು ಬೇಕು ಇಲ್ಲಿಗೆ. ಬಂದ ನೋಡಿ, ಮುಂದೆ ಮುಂದೆ ಅಮೃತ ಬರತ್ತಾಳು, ತಾ ಬರತ್ತಾನು.
ಹ್ಯಾಂಗ ಹಿಂಗ ಹ್ಯಾಂಗ ಹಿಂಗ? ಓ ಅಣ್ಣ, ಈ ಅಣ್ಣ, ಸೈಕಲ್. ಹಲೋ. ಹಾ, ಸ್ಪಾರ್ಕ್ ತಂದಿರಲ್ಲ ನನಗದ ಅವ.
ಹ್ಮ್ ಆಯ್ ಜೋಡಿ ಮಾತಾಡುವ.
ಮುಂದಿನ ಸಲ ಸ್ಪಾರ್ಕ್ಸ್ ತಗೋತೀನಿ ನಾನು.
ಆಯ್ ಜೋಡಿ ಮಾತಾಡುವ.
ಹಾ, ಆಯ್, ಏನ್ ಮಾಡ?
ಆ ಏನಕ್ಕೆ ಕೊಂಡು ಕೊಟ್ಟಾಳ ಅವ್ರು
ಆಯಿ ಕೊಟ್ ಕೊಟ್ಟ ಸೈಕಲ್ ಅವ್ನ್ ಕೇಳದಿ, ಆಯಿನ ಕೊಟ್ ಕೊಟ್ಟ.
ಕೇಳ.
ಹಾ, ಕೊಡ್ ಕೊಡ.
ಹಿಂದಾಳೆ
ಏನ್ ಮಾಡತ್ತೀರಿ?
ಗಾಂಟು ಲೆಪ್ತ ತಲಿ.
ಮಮ್ಮಿ, ಈಗ ಸಪೋರ್ಟ್ ಯಾರಿಗೆ ಆಗಬಾರ್ದು, ಸಪೋರ್ಟ್ ಆದ್ರತ್ಲ.
ಇವಾಗ ಎಡ್ವಾಸ್ತಾರ ಯಾವ ಇಲ್ಲಿ ಬಾಯ್, ಇಲ್ಲಿ ಬಾಯ್, ನನ್ ಮುಟ್ಟಿ ಹೇಳ ಬಾಣಿ.
ಬಾ, ಹೆಂಗ ಹೆಂಗ?
ಹೆಡ್ ಶಾಂಗ್ ಕೊಡ್ತೀವಿ ಕೊಡ.
ನೀ ಬಾ ಮಗಳ, ಏನು ಬಾ. ಟೀಚರ್ ಫೋನ್ ಹಚ್ಚೋದು ಅನ್ನೆ ಚೀ ಗಪ್ಪ ನೀನು ಮಾಡ್ತೀನಿ. ನೀನು ನೋಡಕತ್ತ ಮತ್ತೆ ನೀನು ಹೆಂಗೆ ಬಡಿತಾನ, ಬಡಿಗೆ ತೆಗೆದಿರ್ತಾನ ಒಂದೇ. ಈಗ ಎಲ್ಲ ಸುಳ್ಳು ಐತೆ. ಟೀಚರ್ ನಂಬರ್ ಐತೆ, ನನ್ನ ಮೊಬೈಲ್ ಕೊಡು, ಟೀಚರ್ ಹಸ್ನ ಕೊಡ್ರಿ.
ಏನ ಏನ್ ಸುಳತಿ?
ನಿನಗಿಂದ ನಾ ಹೇಳಿನ ಇದು ಗಂಟು ಉರ್ಲತ್ತ ಪಪ್ಪಾಗ ಹೇಳ್ತೇನೆ.
ನೀ ಇಲ್ಲಿ ಕೂತಿಲ್ಲನ, ನಿನ್ ಮಮ್ಮಿ ಅನ್ನತಿ ಪಪ್ಪ ಹೇಳ ಹೇಳ್ರ ಒಂದ್ ಮಾತು ಹೇಳ ಅನ್ನಕಿಲ್ಲ.
ಹಂಗಾದ್ರೆ ಯಾವತ್ತು ಕೇಳ್ರಿಲ್ಲ, ಎಲ್ಲ ಬಿಟ್ಟ ನನಗೆ ಹೇಳಾಕತ್ತಾಳ. ಅದ್ರ ಸಲ ನಾ ಏನ ನೀನ್ ನನಗೇನು ಹೇಳಾಕತ್ತಿದ್ದಿ, ಹೋಗಿ ಅಲ್ಲೇ ಪಪ್ಪ ಹೇಳೋಗ್ಲಾತನೆ.
ಹಾ.
ಹ್ಞೂ.
ಮತ್ತೆಲ್ಲ ಬಿಟ್ಟು ನನಗೆ ಹೇಳತ್ತ ಮಮ್ಮಿ ಏನ್ ಮಾಡಿ ಹೇಳ ಆತಂದ ಅಳ್ಕೋತ ಬರ್ತಾಳ, ನಾಟಕ ಮಾಡ್ಕೊಂಡ್ ಅಳು ಅಟ್ ಕಲ್ತಾಳ ನೋಡ್, ಸೊಂಡಿ ಮಾಡ್ಕೊಂಡು.
ಮಮ್ಮಿ ನಾ ಕರೆ ಕಟ್ಟ. ಹಾ, ಕರೆ ಕಟ್ಟ.
ಮುಂದೆ ಬಾ, ಇಲ್ಲೇ ಇಲ್ಲೇ ಕುಂಡ್ರು ಬಾ.
ಹ್ಮ್ ನೀ ಬಾ ಮಗಳ, ಇದ್ರ ಮುಂದೆ ನಾನು ಜೋಡಿ ಮಾತಾಡಬೇಡ.
ಮಮ್ಮಿ ನೋಡಿಲೆ, ನಿನ್ ಸನ ಇದ್ದಾಗ ಹೆಂಗ್ ಗುಣ ಐತ್ಲ, ನಮ್ದು ಹಂಗ ಹುಡ್ತೈತಿ.
ಎಲ್ಲಿ ಹೊಡ್ತೈತೆ? ನಾನು ನಿನ್ನಂಗ ಒಂದ್ ಇಟ್ಟು ಮಾಡಿಲ್ಲ. ಹಾ, ಸಣ್ಣಾಗಿದ್ದಾಗ ನಮ್ಮ ಮಮ್ಮಿ ನನಗೆ ಎಟ್ ಬಡಿತಾಟ್ ಬಡಿಲ್ಲ ನಾನು. ಅಯ್ಯ ಗಪ್ ಕೂತಿ ಕಾಲ್ ಕಟ್ಟಿ ಗೂಟ್ಕ್ ಹಾಕ್ತಿರ ಸಾಲಿಗೆ ಹೋಗ್ಲಿಕ್ಕಂದ್ರೆ.
ಏನು ನಿನಗೆ
ಹಾ
ಕಾರಣ ಮತ್ತೆ
ಹಾ
ಚಲೋ ಆತನ ಮತ್ತೆ.
ಹ್ಮ್ ಬಡಿದ ಬಡಿ
ಅಟ್ಟಾದರೂ ಸಾಲಿ ಹೊಕ್ಕಿದ್ದಿಲ್ಲ ನೀ.
ಹೋಕಿನಿ ಹೋಕಿನಿ.
ನೋಡಿ ಒಟ್ಟ
ಅದ್ ಹಂಗ ಹಾಕಿದಿಲ್ಲ. ನಾವು ನಾಲ್ಕೈದು ಮಂದಿ ಫ್ರೆಂಡ್ಸ್ ಕೂಡ ಏನ್ ಮಾಡ್ತಿದ್ರು, ಅಲ್ಲಿ ಗುಡಿ ಐತಿ, ಇಟೋಬನ್ ಗುಡಿ.
ನೋಲೆ, ನೀ ನಂಗ ಮಾತ್ ಹೇಳಿ ಹೆಂಗ್ ಹೇಳಿ ಮತ್ ನೀ ಅವಾಗ ಪಪ್ಪ ಮುಂದ್ ಎಲ್ಲಾರು ಕೂತ ನಾ ದಿನಾ ಸಾಲಿ ಹೋಗತ್ನ್ಯಾಗ ಪಪ್ಪ ನಾನು ಬೇಟ್ ಹಾಕಿನ ಅಂತ ಹೇಳಿದ್ದೆ. ಸಾಲಿ ಬಿಟ್ರೆ ಅದೇಂಗ್ ಬೇಟ್ ಹಾಕಿ ಕೇಳಿ.
ಕರೆ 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 ತಿಳ್ಕೊಂಡ ನನಗೆ ಹೆಂಗ ಪಾಪ ಭೇಟ್ ಹಾಕಿರ್ಬೇಕು ಹೇಳಿ ನೋಡುದು.
ನಾ ಹದಿನೈದು ಸಾಲ.
ಹೇಳಿ ಇವ್ ನೋಡ್ರಿ.
ಅಲ್ಲಿ ನೀವು ಸಾಯಿ ಬಿಡ್ಬ.
ಅಯ್ಯೋ ಒಂದ್ ನಿಮಿಷ ಕಪ್ರೆ, ಇವು ಯಾವ್ದ್ರ ನಮ್ಮ ಅಡ್ಡ ಹೆಸ್ರದು ಏನ್ರ ನಮ್ಮ ಸಂಬಂಧ ಎಲ್ಲ ಕೂಣಿ ದೊತ್ತಿಕೋರ್ ನೀವು ಅವ್ರ ಕೈಯಾಗ ಫೋನ್ ಕೊಡ್ತಾನ್ರಿ. ಅವ್ರ ನೀವು ಅಂತ ಬರ್ಬೇಕು, ನಮ್ಮ ಮಮ್ಮಿ ಗೊತ್ತ ಕೇಳ್ತೀವಿ, ಫೋನ್ ಹಚ್ಚಿ ಕೊಡ್ಲಾತಾರ. ನಾ ಹೆಂಗ
ಏ ಅವ್ರ ಕದಮ್ ಐತಕ್ಕೆ ಅವ್ರು ಮಾತಾಡ್ತಂದ್ರ
ನೀ ಯಾಕೆ ಹೇಳ್ಬೇಕು ಕದಮ್ ಐತಂದ್ರ, ಹಾ ನಮ್ಮ ಔಷಧಿ ಅಡ್ಡ ಹೆಸ್ರು ಕದಮ್ ಐತ್ರಿ, ನೀವು ಅವ್ರ ಅಂತ ಬರ್ಬೇಕತ್ತೆ. ನೀ ಯಾಕೆ ಹೇಳ್ಬೇಕಿತ್ತ ಸುಮ್ ಕೊಡ್ಬೇಕು.
ಎಲ್ಲ ಎಲ್ಲ ಪಪ್ಪ ನೀವು ಸಾಯಿ ಬರ್ತಿರ್ಲ ಯಾವ್ರು ನಿಮ್ಮ ಪಪ್ಪ ಹಾ ಮಾತಾಡ್ಕೈತಿ ಯಪ್ಪ ಅಟ್ ಸಣ್ಣ ವಯಸ್ಸೈತ್ಲಕ್ಕ ನಿಮ್ಮ ಪಪ್ಪ ರತ್ಲದಾರ
ಓ ಸ್ವೀಟ್.
ಯಾರು?
ಸಾಲ ಹುಡುಗರಲ್ಲ ನಾಲ್ಕೈದು ಸಲ ಬರ್ತಾರ.
ಹಾ
ಆ ಅವಾಗ ನಿಮ್ಮ ಪಪ್ಪ ಅವ್ರು ಇಟ್ಟಪ್ಪ ಹಿಂಗ ಇಟ್ಟು ಎತ್ತ ಸಣ್ಣ ಗೊತ್ತೆ ಕಾಣ್ತಾರಲ್ಲ ಅಂತ ಕೇಳ್ತಾರ.
ಹಾ ಅವ್ರದ್ದು U K G L K G ಮರಿ ಆಗೈತಿ ಹೇಳ್ಬೇಕಂತ.
ನಾ ನಾ ಹೇಳ್ಬಿಟ್ನೆ ನಮ್ಮ ಪಪ್ಪ ನಮ್ಮ ಮಮ್ಮಿ ಹತ್ತ ತೋರ್ಸ್ ಬರಕೈತಿ.
ಹಾ ಏನ್ ಓದೈತ್ರ, ಏನಂದ್ರ ಅವ್ರ?
ಹೌದಾ, ನಮ್ಮಪ್ಪ ಮಮ್ಮಿದ ಅಲ್ಲೇ ಐದು ಐದು ಆರು ವರ್ಷ ಬರಕೈತಿ.
ಹಾ ಹ್ಮ್ ಮತ್ ಮುಂದ ಮುಂದಿಂದ ಏನೇನಂತ ಏನೇನ್ ಮಾತಾಡ್ರ ಅವ್ರು ಹೇಳಿರ್ಬೇಕಲ್ಲ. ನಿಮ್ ಪಪ್ಪ ಬೇರಿಕೆದಾವ, ನಿಮ್ಮ ಮಮ್ಮಿ ಬೇರಿಕೆದಾತ ಏನ್ರ ಕೇಳಿರ್ಬೇಕಲ್ಲ.
ಸ್ವಲ್ಪ
ಹಾ ಹಾ
ನಮ್ಮ ಇದು
ಹಾ
ಅಂತ ನಮ್ಮ ಕೇಳಂಗಿಲ್ಲ.
ಅಲ್ಲ, ನೀ ನಮ್ ಯಾರು ನಮ್ಮ ಅಡ್ರೆಸ್ ಇಲ್ಲ, ನಮ್ ಎಲ್ಲಿ ತಟ್ಟಾರ ಗೊತ್ತಾದ್ರು ಅವ್ರ ಕೈಯಾಗ ಫೋನ್ ಹಚ್ಕೊಡ್ಬೇಡ. ನಾನು ನಾನು ಮಗ ಮಾತಾಡೋದ ಫೋನ್ ಒಟ್ಟಿಗೆ ಹಲೋ ಲೇಡೀಸ್ ವಾಯ್ಸ್ ಚಿನ್ನ ಒಂದ್ ಸೈಡ್ ಇರ್ತಾನ, ಅವ್ರ ಕೈಯಾಗ ಕೊಟ್ಟಿಗೆ ಇದೇನು ಬಪ್ಪ ರಾಂಗ್ ನಂಬರ್ ಬರುತ್ತೆ ನಾ ಅಂತಾನೆ. ನಿನ್ ನಿಂದ ಅಷ್ಟೇ ನೀ ಮಾತಾಡ್ತ ಬಾ. ಈಗ ಆಕಿದೆಲ್ಲ ಹೇಳಂದ ಆಕಿ ಸೌಂದ ಅವ್ರದ್ದು ಏಟ್ ಐತ್ರಲೆ, ಅವ್ರ ಅಂತಂಬ್ರದ ಬಳಗದ್ ಎಷ್ಟ್ ಹೆಸ್ರೈತ್ಲೆ ಅವ್ ಒಟ್ಟು ಹೇಳ್ರಿ ನನಗ. ನಮ್ಮ ಮನ್ಯಾಗ ನಮ್ಮ ಮಾಮಾರಿಗೆ ಹೇಳ್ತಾರ ಗೊತ್ತಾಗತೈತಿ ಹೇಳಾಕಿ. ಹೆಂಗ ಹೆಂಗ ನೆನಪು ಹೇಳ್ರಿ ನನಗ. ಈಗ ಅವೆಲ್ಲ ಯಾವಾಗ ನಾ ತಿಳ್ಕೊಬೇಕು.
ಅವ್ರು ಯಾವ್ರ ಅವ್ರ?
ತಿರ್ದಾಳ.
ತೀರ್ದಾಳತ್ರಿ.
ತೀರ್ದಾಳ ಎಲ್ಲಿ? ಅಲ್ಲಿ ಅಳವಟ್ಟಿ.
ಈಗ ನೋಡ್ರಿ ಪಪ್ಪ, ಹೆಂಗ್ ಬೇಕು ಹಂಗ ಮಾಡ್ಕೊಟ್ರನ್ರಿ.
ಅಳಟಿಯಲ್ಲಿ.
ಹ್ಞೂ.
ಈಗ ಹೆಂಗೆ ಹಂಗ ಮಾಡ್ಬಿಟ್ರಿ.
ಶನಿ ಅದಾನ.
ಯಪ್ಪ ಕೇಳ, ಇಲ್ಲಿ ಬಂದಾಗಿಂದ ಐದಾರು ಸಲ ಅಮ್ಮಿ ಕೆಲ್ಸ ಕೊಟ್ರು ಕುಡ್ಸಿನಿ.
ಹ್ಞೂ. ಯಾರ ಮಗ ಅದಾನ?
ರೊಕ್ಕ ಕೊಡು, ರೊಕ್ಕ ಕೊಡು.
ನನ್ನ ಮಗ, ನನ್ನ ಮಗ
ಯಾರ ಮಗ ಅದಾನ? ಮಗ ಏನು?
ಹಾ ಮಗ.
ಪಿಲ್ಲೆ ಒಂದು ಡೈಲಾಗ್ ಬೇರೆ ಇರ್ತೈತಿ.
ಒಟ್ಟು ಕಂಟಿನ್ಯೂ ಎದ್ರಾಗ ಒಂದು ಹೋಗಾಗ ಒಂದು ಇರ್ತಾನ, ಬರಾಗ ಒಂದು ಅಂದಿರ್ತಾನ, ಇಲ್ಲ ಸುಮ್ಮ ಕೊಡತಾನ.
ಕೂತ್ ಅನ್ನೋದೇ ಇಲ್ಲ.
ಅಕ್ಕಿ ತೊಂಬ ಅಮ್ಮ ಹೋಗ, ಆ ಬುಟ್ಟೆ ಹಾಕಿದ ತೊಂಬ್ರು ಅಲ್ಲಿ ಒಳಗ್ ಬುಟ್ಟೆ ಹೋಗ.
ಚಿನ್ನೆ ಅಲ್ಲೇ ಗೋಳ ಹೇಳ್ದ ಏನು ಅಲ್ಲಿ ತಂದ ನೋಡಲ್ಲಿ.
ಹೆಂಗಿದೆ?
ಎಲ್ಲದೋ.